ಮಂಗಳೂರು ಸಿಟಿಗೆ ಆಗಬೇಕಿದೆ ಭರ್ಜರಿ ಸರ್ಜರಿ. ಇದೀಗ ಮಂಗಳೂರು ಕಮಿಷನರ್ ಆಗಿರುವ ಸುಧೀರ್ ಕುಮಾರ್ ರೆಡ್ಡಿ ಅವರು ಕೋಮುದ್ವೇಷ ಬಿತ್ತುವವರಿಗೆ ಖಡಕ್ ಎಚ್ಚರಿಕೆ ಕೊಟ್ಟಿದ್ದಾರೆ. ಯಾರೇ ಕೋಮು ಪ್ರಚೋದಕರಿರಲಿ, ಅವರನ್ನ ಗಡಿಪಾರುಗೊಳಿಸುವ ಕ್ರಮ ಕೈಗೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಮಂಗಳೂರಿನಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ನಕ್ಸಲ್ ನಿಗ್ರಹ ದಳ ವಿಸರ್ಜಿಸಿ ನೂತನ ಪಡೆಯೊಂದನ್ನು ರಚಿಸಿದ್ದಾರೆ. ಸುಧೀರ್ ಕುಮಾರ್ ರೆಡ್ಡಿ ಅವರು ಕಮಿಷನರ್ ಆಗಿ ಬಂದ ಮೇಲೆ ಮಂಗಳೂರಿನಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಅಪರಾಧಗಳು ಕಡಿಮೆಯಾಗಿವೆ. ಆದರೆ ಇತ್ತೀಚೆಗೆ ಮಂಗಳೂರಿನಲ್ಲಿ ಇನ್ಸ್ಪೆಕ್ಟರ್ ಇಂದ ಹಿಡಿದು ಕಾನ್ಸ್ಟೇಬಲ್ವರೆಗೂ ಕೂಡ ವರ್ಗಾವಣೆ ನಡೆದಿದೆ. ಇದರಲ್ಲಿ ಕೆಲವರು ಸಿಟಿ ಲಿಮಿಟ್ನಲ್ಲಿದ್ದವರು, ಇನ್ನು ಕೆಲವರು ಸಿಟಿಯಿಂದ ಕೇವಲ ಹತ್ತು ಹದಿನೈದು ಕಿಲೋಮೀಟರ್ ವ್ಯಾಪ್ತಿಯ, ಅಂದರೆ ಉಳ್ಳಾಲ ಠಾಣೆಗೆ, ಬಜ್ಪೆಯಿಂದ ಉಳ್ಳಾಲಕ್ಕೆ, ಮಂಗಳೂರು ನಗರಕ್ಕೆ ಹೀಗೆ ವರ್ಗಾಯಿಸಲಾಗಿದೆ. ಇದರಿಂದ ಯಾವುದೇ ಪ್ರಯೋಜನವಾಗಿಲ್ಲ, ಉದ್ದೇಶಿತ ಕಾರ್ಯವೂ ಕೂಡ ಸಫಲವಾಗಿಲ್ಲ. ಅನೇಕ ವಸೂಲಿ ವೀರರಿಗೆ ಇದರಿಂದ ಯಾವುದೇ ರೀತಿಯ ಕಡಿವಾಣ ಬಿದ್ದಂತಾಗುವುದಿಲ್ಲ. ಈ ಬಗ್ಗೆ ಸುಧೀರ್ ಕುಮಾರ್ ರೆಡ್ಡಿಯವರು ಹಾಗೂ ದಕ್ಷಿಣ ಕನ್ನಡ ಜಿಲ್ಲಾ ಎಸ್ಪಿಯವರೊಡನೆ ಕೂತು ಚರ್ಚಿಸಿ ಸುಳ್ಯದಿಂದ ಮಂಗಳೂರಿಗೆ, ಬೆಳ್ತಂಗಡಿಯಿಂದ ಮಂಗಳೂರು, ಉಪ್ಪಿನಂಗಡಿ, ಪುತ್ತೂರು ಇಂತಹ ಕಡೆಗೆ ವರ್ಗಾಯಿಸಿ ಪಟ್ಟಿಯೊಂದನ್ನು ತಯಾರಿಸಿದರೆ ಡಿಜಿಪಿಯು ಒಪ್ಪಬಹುದು. ಕಾನೂನಿನ ಚೌಕಟ್ಟಿಗೆ ಒಳಪಟ್ಟಿದ್ದರೆ ಹಾಗೂ ರಾಜ್ಯದ ಹಿತದೃಷ್ಟಿಯಿಂದ ಇದಕ್ಕೆ ಸರ್ಕಾರವೂ ಕೂಡ ಸಮ್ಮತಿಸಬಹುದು ಎಂಬುದು ಅಮೃತದ ಅಭಿಮತವಾಗಿದೆ. ಕಮಿಷನರ್ ಅವರ ಮತ್ತು ದಕ್ಷಿಣ ಕನ್ನಡ ಎಸ್ಪಿ ಅವರ ಉದ್ದೇಶವೂ ಕೂಡ ಈಡೇರಬಹುದು. ಅನೇಕ ವಸೂಲಿ ವೀರರು ಠಾಣೆ ಬದಲಾದರೇನಂತೆ, ನಮ್ಮ ವಸೂಲಿಗೆ ಯಾವುದೇ ಅಂಜಿಕೆ ಇಲ್ಲ ಎನ್ನುತ್ತಾ ತಮ್ಮ ವಸೂಲಿ ಕೆಲಸವನ್ನ ಮುಂದುವರಿಸಿದ್ದಾರೆ. ಸಿಟಿಗೆ ಬಂದು ವಸೂಲಿ ಮಾಡುತ್ತಿದ್ದಾರೆ ಕೂಡ. ಈ ಬಗ್ಗೆ ಮಂಗಳೂರು ಪೊಲೀಸ್ ಕಮಿಷನರ್ ಅವರು ಗಂಭೀರವಾಗಿ ಪರಿಶೀಲಿಸಬೇಕಿದೆ. ಇನ್ನು ಕಮಿಷನರ್ ಅವರು ಬಂದ ನಂತರ ಅಕ್ರಮ ಮರಳು ದಂಧೆ, ವೇಶ್ಯಾವಾಟಿಕೆ, ಮಸಾಜ್ ಪಾರ್ಲರ್ಗಳು, ಕಾನೂನು ವಿರೋಧಿ ಚಟುವಟಿಕೆಗಳು ಕಮ್ಮಿಯಾಗಿದೆ. ಆದರೂ ಕೂಡ ಮಂಗಳೂರಿನ ಅನೇಕ ಲಾಡ್ಜ್ಗಳಲ್ಲಿ ಈಗಲೂ ಕೂಡ ವೇಶ್ಯಾವಾಟಿಕೆ ನಡೆಯುತ್ತಿರುವ ಬಗ್ಗೆ ಅಮೃತಕ್ಕೆ ಮಾಹಿತಿ ಸಿಕ್ಕಿದೆ. ಹಂಪನಕಟ್ಟೆ ಪಿರಾರೆ ಹೋಟೆಲ್ ಬಳಿ ಉರ್ವದ ಪೃಥ್ವಿ ಲಾಡ್ಜ್, ಕಾಫಿಕಾಡ್ ಬಳಿ ಸರ್ನಾಯಲ್, ಹಿಂದೂಸ್ತಾನ್ ಹೋಟೆಲ್, ಸಮೃದ್ಧಿ ಹೋಟೆಲ್ ಮುಂತಾದೆಡೆಗಳಲ್ಲಿ ಈ ದಂಧೆ ಅವ್ಯಾಹತವಾಗಿದೆ ಎಂಬುದು ಸಾರ್ವಜನಿಕರಿಂದ ತಿಳಿದು ಬಂದಿದೆ. ಇನ್ನು ಈ ದಂಧೆ ನಡೆಸುತ್ತಿದ್ದವರೆಲ್ಲ ತಲೆಮರೆಸಿಕೊಂಡಿದ್ದು ಏಜೆಂಟರ ಮೂಲಕ ದಂಧೆ ನಡೆಸ್ತಾ ಇದ್ದಾರೆ. ಪ್ರಸ್ತುತ ಲಕ್ಷ್ಮಣನೇ ಇದಕ್ಕೆ ಅಧಿಪತಿಯಾಗಿದ್ದಾನೆ. ಈ ಬಗ್ಗೆ ಮಾನ್ಯ ಪೊಲೀಸ್ ಆಯುಕ್ತರ ಗಮನ ಹರಿಸಬೇಕಿದೆ. ನಿರಂತರ ಮರಳು ದಂಧೆ. ಇನ್ನು ಮಂಗಳೂರಿನಲ್ಲಿ ಅಕ್ರಮ ಮರಳು ದಂಧೆಗೆ ಇನ್ನೂ ಬ್ರೇಕ್ ಬಿದ್ದಿಲ್ಲ. ಇದಕ್ಕೆ ನಾನೇ ಸಾಕ್ಷಿಯಾಗಿದ್ದೇನೆ. ಮಂಗಳೂರಿನ ಒಳಭಾಗದಲ್ಲಿರುವ ನನ್ನ ಮನೆಯ ಸಮೀಪದ ರಸ್ತೆಗಳಲ್ಲಿ ರಾತ್ರಿ ಹನ್ನೆರಡರಿಂದ ಬೆಳಗಿನ ಜಾವ ಐದು ಮೂವತ್ತರವರೆಗೆ ಟಿಪ್ಪರ್ಗಳಲ್ಲಿ ಮರಳು ತುಂಬಿಕೊಂಡು ಶರವೇಗದಲ್ಲಿ ಸಂಚರಿಸುತ್ತವೆ. ಕಂಕನಾಡಿಗರ ಠಾಣಾ ವ್ಯಾಪ್ತಿಯಲ್ಲಿರುವ ನನ್ನ ಮನೆ ಸಮೀಪವೇ ದಿನನಿತ್ಯದ ಘಟನೆಯಾಗಿದೆ ಇದು. ರಸ್ತೆಗಳು ಹಾಳು ಬಿದ್ದು ಹೋಗಿವೆ. ಈ ಬಗ್ಗೆಯೂ ಕೂಡ ಮಾನ್ಯ ಕಮಿಷನರ್ ಅವರು ಕಠಿಣ ಕ್ರಮ ಕೈಗೊಳ್ಳಬೇಕಿದೆ. ಇದೆಲ್ಲದರ ನಡುವೆ ತಾವು ತಮ್ಮ ವ್ಯಾಪ್ತಿಯ ಎಲ್ಲಾ ಸಬ್ ಡಿವಿಷನ್ಗಳ ಬಗ್ಗೆ ಗಮನ ಹರಿಸಬೇಕಿದೆ. ಮಂಗಳೂರು ಕಮಿಷನರೇಟ್ ವ್ಯಾಪ್ತಿಯ ಮಂಗಳೂರು ಉತ್ತರದಲ್ಲಿರುವ ಎಸ್ಪಿಯೊಬ್ಬರ ಅಟ್ಟಹಾಸ ಮಿತಿಮೀರಿದೆ. ಈ ಎಸಿಪಿಯ ಕೈ ಕೆಳಗೆ ಇರುವ ಇಬ್ಬರು ಇನ್ಸ್ಪೆಕ್ಟರ್ಗಳು ಎಸಿಪಿಯ ಕಿರುಕುಳ ತಾಳಲಾರದೆ ಇಬ್ಬರಲ್ಲಿ ಒಬ್ಬರು ಕೆಲಸಕ್ಕೆ ರಾಜೀನಾಮೆ ನೀಡುವುದಾಗಿ ಹೇಳಿದರೆ ಮತ್ತೊಬ್ಬರು ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಹೇಳಿರುವುದು ಈ ಎಸಿಪಿಯ ದೌರ್ಜನ್ಯಕ್ಕೆ ಸಾಕ್ಷಿಯಾಗಿದೆ.
ಈ ಇಬ್ಬರಲ್ಲಿ ಒಬ್ಬರಿಗೆ ಅಚಾನಕ್ಕಾಗಿ ವರ್ಗಾವಣೆಗೊಂಡು ಬಚಾವಾಗಿದ್ದಾರೆ. ಮತ್ತೊಬ್ಬರು ರಾಜೀನಾಮೆ ನೀಡಿ ಆತ್ಮಹತ್ಯೆ ಮಾಡಿಕೊಳ್ಳುವರಿದ್ದಾರೆ. ಈ ವಿಚಾರ ಇಲಾಖಾ ವ್ಯಾಪ್ತಿಯಲ್ಲಿ ಸಾಕಷ್ಟು ಸುದ್ದಿಯಾಗಿ ಕಡೆಗೆ ಈ ಹಿಂದಿನ ಕಮಿಷನರ್ ಅನುಪಮ್ ಅಗ್ರವಾಲರು ಕರೆದು ರಾಜಿ ಪಂಚಾಯಿತಿಯನ್ನ ನಡೆಸಿ ತಕ್ಷಣಕ್ಕೆ ಪ್ರಕರಣ ಸುಖಾಂತ್ಯಗೊಳ್ಳುವಂತೆ ನೋಡಿಕೊಂಡರು. ಇದು ಬೂದಿ ಮುಚ್ಚಿದ ಕೆಂಡದಂತೆ ನಿಗಿನಿಗಿ ಎನ್ನುತ್ತಿದೆ. ಮತ್ತೆ ಯಾವಾಗ ಈ ಪ್ರಕರಣ ಭುಗಿಲೇಳುವುದೋ ಗೊತ್ತಿಲ್ಲ. ಇಂತಹ ಅಧಿಕಾರಿಗಳಿಂದಲೇ ಮಂಗಳೂರಿನಲ್ಲಿ ಕೋಮು ಸೌಹಾರ್ದತೆ ಕದಡುವಂತಾಗಿದೆ. ಸದರಿ ಎಸಿಪಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿ, ಇನ್ಸ್ಪೆಕ್ಟರ್ ಆಗಿ, ಎಸಿಪಿ ಝಾಂಡಾ ಊರಿದ್ದಾರೆ. ಇವರಷ್ಟೇ ಅನೇಕರು ಒಂದೇ ಜಾಗದಲ್ಲಿದ್ದು ಮಂಗಳೂರಿನ ಕಾನೂನು ಸುವ್ಯವಸ್ಥೆ ಹದಗೆಡಲು ಇದೂ ಒಂದು ಕಾರಣ. ಹೀಗಾಗಿ ಕಮಿಷನರ್ ಅವರೇ ತಮ್ಮ ವ್ಯಾಪ್ತಿಯ ಎಲ್ಲಾ ಸಬ್ ಡಿವಿಷನ್ಗಳ ಸಿಬ್ಬಂದಿ ಹಾಗೂ ಅಧಿಕಾರಿಗಳ ಮೇಲೆಯೂ ಕೂಡ ತೀವ್ರ ನಿಗಾ ಇರಿಸಬೇಕಿದೆ. ಇಲ್ಲವಾದರೆ ಇವರಿಗೆ ಹೇಳೋರು ಕೇಳೋರು ಯಾರೂ ಇಲ್ಲದಂತಾಗಿದೆ. ಆಡಿದ್ದೇ ಆಟ ಎನ್ನುವಂತಾಗಿದೆ. ಇನ್ನಾದರೂ ಇವರಿಗೆ ಮೂಗುದಾರ ಹಾಕುವ ಕೆಲಸ ನಿಮ್ಮಿಂದ ಆಗಬೇಕಿದೆ. ತಾವು ಇಲಾಖಾ ವಲಯದಲ್ಲಿ ವಿಚಾರಿಸಿದರೆ ಅಸಲಿ ವಿಷಯ ಗೊತ್ತಾಗುತ್ತದೆ. ಇವರ ಮೇಲೆ ತನಿಖೆ ಮಾಡಿದರೆ ಸಾಕಷ್ಟು ವಿಚಾರಗಳು ಬೆತ್ತಲಾಗುತ್ತದೆ ಎಂಬುದು ಅಮೃತದ ಕಾಳಜಿಯುಕ್ತ ಒತ್ತಾಯವಾಗಿದೆ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.